Bye bye.
ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ದಾರುತಿ ಬೆಳಗಿರೆ. ಮುತ್ತಿನ ದಾರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗಿರೆ. ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ದಾರುತಿ ಬೆಳಗಿರೆ. ಮುತ್ತಿನ ದಾರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗಿರೆ. ಕರದಲ್ಲಿ ಹೂಪತ್ರಿ, ಹಣೆಯಲ್ಲಿ ವಿಭೂತಿ, ಮನದಲ್ಲಿ ಕಾಣುವ ಗುರುಮೂರ್ತಿ. ಇಹ ಇಲ್ಲಿ ಬೆಳಗಿದ ಪಂಚಾಚಾರ್ಯರಿಗೆ ಜಯವೆಂದು ಆರುತಿ ಬೆಳಗಿರೆ. ಇಹದಲ್ಲಿ ಬೆಳಗಿದ ಪಂಚಾಚಾರ್ಯರಿಗೆ ಜಯವೆಂದು ಆರುತಿ ಬೆಳಗಿರೆ. ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗಿರೆ. ಮುತ್ತಿನ ಆರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗಿರೆ. ಸತ್ಯವೆಂಬ ಜ್ಯೋತಿಯಲಿ ಭಕ್ತಿ ಎಂಬ ತೈಲದಿ ಸಚ್ಚಿತ್ತ ಆನಂದ ಯೋಗಿಗೆ ನಿತ್ಯವೂ ಆತ್ಮ ಜ್ಞಾನವ ನೀಡಿದ ಬಸವ ಒಂದಾರುತಿ ಬೆಳಗಿರೆ. ನಿತ್ಯವೂ ಆತ್ಮ ಜ್ಞಾನವ ನೀಡಿದ ಬಸವ ಒಂದಾರುತಿ ಬೆಳಗಿರೆ. ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ದಾರುತಿ ಬೆಳಗಿರೆ. ಮುತ್ತಿನ ದಾರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗಿರೆ. ಗಂಗಮ್ಮ ಗೌರಮ್ಮ ಬಾರಮ್ಮ ಸೀತಮ್ಮ ಜ್ಞಾನದ ಜ್ಯೋತಿ ನೋಡಿರೆ. ಜ್ಞಾನದ ಜ್ಯೋತಿ ಅಕ್ಕ ಮಹಾದೇವಿಗೆ ಚಿತ್ತದೊಂದಾರುತಿ ಬೆಳಗಿರೆ. ಜ್ಞಾನದ ಜ್ಯೋತಿ ಅಕ್ಕ ಮಹಾದೇವಿಗೆ ಚಿತ್ತದೊಂದಾರುತಿ ಬೆಳಗಿರೆ. ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗಿರೆ. ಮುತ್ತಿನ ಆರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗಿರೆ. ಧರೆಯೊಳಗೆ ಗುರುವಾಗಿ ಭಕ್ತರ ಶಿಲೆಯಾಗಿ ನಿರತವು ಆನಂದಮಯನಾಗಿ ಪಂಚಾಕ್ಷರಿ ಮಂತ್ರ ಸ್ವರೂಪ ತಾನಾದ ಆರೂಢ ಸ್ವಾಮಿಗೆ ಬೆಳಗಿರೆ. ಪಂಚಾಕ್ಷರಿ ಮಂತ್ರ ಸ್ವರೂಪ ತಾನಾದ ಆರೂಢ ಸ್ವಾಮಿಗೆ ಬೆಳಗಿರೆ. ಬೆಳಗಿರೆ ಆರುತಿ ಗುರುವಿಗೆ ಶಿರಬಾಗಿ ಮುತ್ತಿನ ಆರುತಿ ಬೆಳಗಿರೆ.
ಮುತ್ತಿನ ದಾರುತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ. ತ್ಯಾಗಿಗೆ ಯೋಗಿಗೆ ಶಿವಯೋಗಿ ಶಿವನಿಗೆ ಬಿಳಗಿರಿಯ ಶ್ರೀ ಸಿದ್ದರಾಮರಿಗೆ. ತ್ಯಾಗಿಗೆ ಯೋಗಿಗೆ ಶಿವಯೋಗಿ ಶಿವನಿಗೆ ಬಿಳಗಿರಿಯ ಶ್ರೀ ಸಿದ್ದರಾಮರಿಗೆ. ಬೇಡಿದ ವರವನ್ನು ಕೊಡುವಂತ ಶ್ರೀ ಗುರು ಶ್ರೀ ಸಿದ್ದೇಶ್ವರನಿಗೆ ಬೆಳಗೀರೆ. ಬೇಡಿದ ವರವನ್ನು ಕೊಡುವಂತ ಶ್ರೀ ಗುರು ಶ್ರೀ ಸಿದ್ದೇಶ್ವರನಿಗೆ ಬೆಳಗೀರೆ. ಬೆಳಗೀರೆ ಆರೋತಿ ಗುರುವಿಗೆ ಶಿರಬಾಗಿ ಮುತ್ತಿನ ದಾರೋತಿ ಬೆಳಗೀರೆ. ಮುತ್ತಿನ ದಾರೋತಿ ಮುತ್ತೈದೆಯರೆಲ್ಲರೂ ಜಯವೆಂದು ಆರುತಿ ಬೆಳಗೀರೆ. ಜಯವೆಂದು ಆರುತಿ ಬೆಳಗೀರೆ. ಜಯವೆಂದು ಆರುತಿ ಬೆಳಗೀರೆ. ಮಂಗಳಾರುತಿ ಬೆಳಗುವೆ ಅಂಬಾ ಭವಾನಿಗೆ, ಭೀಮಾಶಂಕರನ ರಾಣಿ ಅಂಬೆಗೆ. ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ. ಮಂಗಳಾರುತಿ ಬೆಳಗುವೆ ಅಂಬಾ ಭವಾನಿಗೆ, ಭೀಮಾಶಂಕರನ ರಾಣಿ ಅಂಬೆಗೆ. ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ. ಶುಂಭ ನಿಶುಂಭರ ಸಂಹಾರ ಮಾಡಿದ, ಶುಂಭ ನಿಶುಂಭರ ಸಂಹಾರ ಮಾಡಿದ ಮಹಿಷಾಸುರ ಮರ್ದಿನಿ ಚಾಮುಂಡಿಗೆ. ಲೋಕ ಕಲ್ಯಾಣ ಮಾತೆ ನಮ ದುರ್ಗಾ ತಾಯಿಗೆ, ಲೋಕ ಕಲ್ಯಾಣ ಮಾತೆ ನಮ ದುರ್ಗಾ ಮಾತೆಗೆ ಕರ್ಪೂರದಾರುತಿ ಬೆಳಗುವೆ, ಮಂಗಳಾರುತಿ ಬೆಳಗುವೆ ಅಂಬಾ ಭವಾನಿಗೆ, ಭೀಮಾಶಂಕರನ ರಾಣಿ ಅಂಬೆಗೆ. ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ. ಬಂದ ಭಕ್ತರಿಗೆಲ್ಲ ಅಭಯ ಹಸ್ತವ ನೀಡಿ, ಬಂದ ಭಕ್ತರಿಗೆಲ್ಲ ಅಭಯ ಹಸ್ತವ ನೀಡಿ, ದುರಿತಗಳ ದೂರ ಮಾಡುವ ತಾಯಿಗೆ, ಆದಿಶಕ್ತಿಯಾದ ಅಂಬಾ ಭವಾನಿಗೆ, ಆದಿಶಕ್ತಿಯಾದ ಅಂಬಾ ಭವಾನಿಗೆ ತುಪ್ಪದ ಆರುತಿ ಬೆಳಗುವೆ, ಮಂಗಳಾರುತಿ ಬೆಳಗುವೆ.
ಅಂಬಾ ಭವಾನಿಗೆ, ಭೀಮಾಶಂಕರನ ರಾಣಿ ಅಂಬೆಗೆ ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ. ಅಂತರ ಸಾಕ್ಷಿ ಮಾ ನಂತರ ರಕ್ಷಿಸೂತ, ಅಂತರ ಸಾಕ್ಷಿ ಮಾ ನಂತರ ರಕ್ಷಿಸೂತ ಸೇವಿತ ಶಿವಕಾಂತೆ ದೇವಿಗೆ. ಅವನಿಯೊಳಗೆ ಶಿವ ಭುವನೇ ತುಳಜಾಪುರ, ಅವನಿಯೊಳಗೆ ಶಿವ ಭುವನೇ ತುಳಜಾಪುರ, ಅಂಬಾ ಭವಾನಿಗೆ ಬೆಳಗುವೆ, ಮಂಗಳಾರುತಿ ಬೆಳಗುವೆ ಅಂಬಾ ಭವಾನಿಗೆ, ಭೀಮಾಶಂಕರನ ರಾಣಿ ಅಂಬೆಗೆ ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ, ಜಯ ಜಯತು ಜಯತು ಶ್ರೀ ಜಗದಾಂಬೆಗೆ.
ಫಲಾಯ ಗುರುರೂಪಾಯ ಮಂಗಲಂ ಸತ್ಯಾಯ ಚತುರ್ಜನಿತಾಯ ಶಾಂತಾಯ ಶುಭಮಂಗಲಂ. ಓಂ ರಾಜಾಧಿರಾಜಾಯ ಪ್ರದಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಾಮೇ ಕಾಮನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು. ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತ್ರಯೋ ಸಂಸ್ಮರಣಾರ್ಥ ಪುಂಸಾಂ ಸರ್ವತೋ ಜಯಮಂಗಲಂ.
ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ईश्वर महाराज की ईश्वर महाराज की वीरभद्रेश्वर महाराज की योगेश्वर महाराज की श्री गुरु शांतवीरेश्वर महाराज की
ಜೈ. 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 ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
हाँ जी। हाँ जी। हाँ जी, हम वो बेस लगा।
ಹಾಂ, ಅದೇ ಗೌರಿಶಂಕರ್ ನೇಕಾರ ಸಮಾಜ.
ಸೇರಿ ಬಿಡೋದಾಗ ತಪ್ಪಾಯ್ತು, ಮತ್ತೆ ಬೇರೆ ಅಮಾಸೆ ಹಾಕೊಳ್ಳೋದು.